ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕರಿಸಿ ಎನ್‌ಡಿಎ ಅಭ್ಯರ್ಥಿಯನ್ನು ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಮನ್ನಣೆ ನೀಡದ ಮತದಾರ. ಚಿಂತಾಮಣಿ: ಕಾಂಗ್ರೆಸ್ ಗ್ಯಾರಂಟಿಗಳಿಂದಾಗುತ್ತಿರುವ ಅನ್ಯಾಯ ಹಾಗೂ ವಂಚನೆಗಳ ಬಗ್ಗೆ ಮತದಾರರಲ್ಲಿ ಜಾಗೃತಿ ಉಂಟು ಮಾಡಿದ ಹಿನ್ನೆಲೆಯಲ್ಲಿ ಪ್ರಬುದ್ಧ ಮತದಾರರು ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕರಿಸಿ ಎನ್‌ಡಿಎ ಅಭ್ಯರ್ಥಿಯನ್ನು ಬಹುಮತದಿಂದ ಆಯ್ಕೆ ಮಾಡಿದ್ದಾರೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ನುಡಿದರು. ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಸಾಧಿಸಿದ ಹಿನ್ನೆಲೆಯಲ್ಲಿ ನಗರ ಹೊರವಲಯದ ಜೆಕೆ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಲ್ಲೇಶ್ ಬಾಬು ಅರವತ್ತೇಳು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ತಮ್ಮ ಪ್ರತಿಸ್ಪರ್ಧಿ ಕೆಎ ಗೌತಮ್ರನ್ನ ಪರಾಭವಗೊಳಿಸಿದ್ದು, ಅವರ ಗೆಲುವಿಗೆ ದುಡಿದ ಪ್ರತಿಯೊಬ್ಬರಿಗೂ ಆಭಾರಿಯಾಗಿದ್ದೇನೆ ಎಂದರು. ಕಾರ್ಯ ಸಮರ್ಪಕವಾಗಿ ನಡೆದಿದ್ದು, ನಾನು ಹಾಗೂ ದೇವನಹಳ್ಳಿ ವೇಣುಗೋಪಾಲ್ ಅವರು ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ಪರಿಗಣಿಸಿ ಬಿರುಸಿನ ಪ್ರಚಾರ ನಡೆಸುವುದರ ಜೊತೆಗೆ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಆಗುತ್ತಿರುವ ತೊಂದರೆ, ಅನ್ಯಾಯ ಹಾಗೂ ಅಭಿವೃದ್ಧಿ ಶೂನ್ಯ ವಿಚಾರ ಅಲ್ಲದೆ ವಿಶ್ವವೇ ಮೆಚ್ಚಿರುವ ನೆಚ್ಚಿನ ನರೇಂದ್ರ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಲೇಬೇಕೆಂಬ ವಿಚಾರದ ಬಗ್ಗೆ ಮತದಾರರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ದರೆ, ಈ ಬಗ್ಗೆ ಹಲವರು ಲಘುವಾಗಿ ಮಾತನಾಡಿ ಇಪ್ಪತ್ತೊಂಬತ್ತರಲ್ಲಿ ಒಂಬತ್ತು ಕಳೆದರೂ ಇಪ್ಪತ್ತು ಸಾವಿರ ಮತಗಳ ಬಹುಮತ ನಮಗೆ ಕಟ್ಟಿಟ್ಟ ಬುತ್ತಿಯೆಂದು ಭಾವಿಸಿದ್ದವರಿಗೆ ಇಪ್ಪತ್ತೊಂಬತ್ತು ಕಳೆದ ಅದರ ಜೊತೆಗೆ ಏಳು ಸಾವಿರದ ಇನ್ನೂರ ಐವತ್ತು ಹೆಚ್ಚು ಮತಗಳನ್ನು ನೀಡುವ ಮೂಲಕ ನಮಗೆ ನಾವೇ ಸಾಟಿ ಎಂದು ಬೀಗುತ್ತಿದ್ದವರಿಗೆ ಮತದಾರರು ತಕ್ಕ ಪಾಠ ಕಲಿಸಿದ್ದು, ಮತದಾರರಿಗೆ ಆಭಾರಿಯಾಗಿದ್ದೇವೆ ಎಂದರು. ಸಂಸದ ಎಸ್ ಮುನಿಸ್ವಾಮಿ ಎನ್‌ಡಿಎ ಅಭ್ಯರ್ಥಿಯ ಪರ ತಾವೇ ಅಭ್ಯರ್ಥಿ ಎನ್ನುವ ರೀತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಕೈಗೊಂಡು ಬಿರುಸಿನ ಪ್ರಚಾರ ನಡೆಸಿ ತಮ್ಮದೇ ಶೈಲಿಯಲ್ಲಿ ವಿಚಾರಗಳನ್ನು ಪರಿಣಾಮಕಾರಿಯಾಗಿ ಮಂಡಿಸುವ ಮೂಲಕ ಮತದಾರರನ್ನ ಸೆಳೆದುಕೊಂಡಿದ್ದಲ್ಲದೆ ಅವು ಮತಗಳಾಗಿ ಪರಿವರ್ತನೆಗೊಂಡು ಎಂ ಮಲ್ಲೇಶ್ ಬಾಬುರವರ ಗೆಲುವಿಗೆ ಸಹಕಾರಿಯಾಗಿವೆ. ಎನ್‌ಡಿಎ ಅಭ್ಯರ್ಥಿಯ ಗೆಲುವಿಗೆ ಮುನಿಸ್ವಾಮಿ ಕಾರಣೀಭೂತ ವ್ಯಕ್ತಿಯಾಗಿದ್ದಾರೆಂದು ಬಣ್ಣಿಸಿದರು. ಬಿಜೆಪಿ ಮುಖಂಡ ಕೆಎನ್ ವೇಣುಗೋಪಾಲ್ ಮಾತನಾಡಿ, ಎನ್‌ಡಿಎ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು ಗೆಲುವು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಗೆಲುವನ್ನು ಸಾಧಿಸಿರುವುದು ಎರಡೂ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರಲ್ಲಿ ಮತ್ತಷ್ಟು ಆಶಾಭಾವನೆ ಚಿಗುರಿಸಿದ್ದು, ಮುಂಬರುವ ಸ್ಥಳೀಯ ಚುನಾವಣೆಗಳಲ್ಲೂ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರ ಸಹಕಾರದೊಂದಿಗೆ ಚುನಾವಣೆಗಳನ್ನು ಎದುರಿಸಿ ಗೆಲುವು ಸಾಧಿಸುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವೆಂಕಟೇಶ್, ವೆಂಕಟರಮಣಪ್ಪ, ಗುಡೇ ಶ್ರೀನಿವಾಸ ರೆಡ್ಡಿ, ಅಲ್ಲಪ್ರಕಾಶ್, ಕೊತ್ತೂರು ಬಾಬು, ಮಧು, ರಾಜಣ್ಣ, ಬೈರರೆಡ್ಡಿ, ಬಿಜೆಪಿಯ ನಗರ ಹಾಗೂ ಗ್ರಾಮಾಂತರ ಅಧ್ಯಕ್ಷರಾದ ರಾಜಣ್ಣ, ಮಂಜುನಾಥಾಚಾರಿ, ಮಹೇಶ್, ಶಿವಾರೆಡ್ಡಿ, ದೇವರಾಜ್, ಪ್ರತಾಪ್, ವೆಂಕಟೇಶ್ ಇದ್ದರು.
ಕೂಡ ನಾವು ಆ, ಗೆಲುವನ್ನ ಸಾಧಿಸ್ತೀವಿ ಎನ್ನುವಂತ ಒಂದು ವಿಶ್ವಾಸ ನಮಗೆ ಬಂದಿತ್ತು. ಹಾಗಾಗಿ ಇವತ್ತು ಆ, ವಿಶೇಷವಾಗಿ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಇಪ್ಪತ್ತು ಒಂಬತ್ತು ಸಾವಿರ ಹಿನ್ನಡೆ ಇದ್ವಿ. ಆದರೆ ಈ ಇಪ್ಪತ್ತೊಂಬತ್ತು ಸಾವಿರ ಹಿನ್ನಡೆಯಿಂದ ಇರ್ತಕ್ಕಂಥ ಸಂದರ್ಭದಲ್ಲಿ ಆ, ಕೆಲವರು ಬಹಳ ಲಘುವಾಗಿ ಹಗುರವಾಗಿ ಕೂಡ ಮಾತನಾಡ್ತಾ ಇದ್ರು. ಇಪ್ಪತ್ತೊಂಬತ್ತರಲ್ಲಿ ಒಂಬತ್ತು ಹೋದ್ರು ಕೂಡ ಇಪ್ಪತ್ತು ನಾವು ಲೀಡ್ ಇರ್ತೀವಿ ಎನ್ನುವಂಥ ಲೆಕ್ಕಾಚಾರಗಳನ್ನ ಹಾಕೊಂಡಿದ್ರು. ಆದ್ರೆ ನಾವು ನಿಜವಾಗ್ಲೂ ಕೂಡ ನಾನು ಮತ್ತು ವೇಣುಗೋಪಾಲ್ ಅವರು ಆ, ಬೆಳಗ್ಗೆ ಎದ್ರೆ ಹತ್ತು ಗಂಟೆಗೆ ರಾತ್ರಿ ಒಂದೊಂದು ದಿನ ಎರಡು ಮೂರು ಪಂಚಾಯತಿಗಳನ್ನ ಹಾಕೊಂಡು ನಾವು ಬೇರೆ ಬೇರೆ ಕಡೆ ಹೋಬ್ಳಿ ವೈಸ್ ಮಾಡ್ತಾ ಇದ್ರು. ಆದ್ರೆ ನಾವು ಇಲ್ಲಿ ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಪ್ರತಿಷ್ಠೆಯಾಗಿ ಇಬ್ರು ಕೂಡ ಆ ನಾಯಕರುಗಳು ಬೆಳಗ್ಗೆ ಏಳು ಹತ್ತು ಗಂಟೆಯಿಂದ ಸಂಜೆ ಆರು ಏಳು ಎಂಟು ಗಂಟೆವರೆಗೂ ಕೂಡ ವಿಶೇಷವಾಗಿ ನಮ್ಮ ಆ ಎರಡೂ ಪಕ್ಷಗಳ ಮುಖಂಡರು ಮತ್ತು ಕಾರ್ಯಕರ್ತರುಗಳ ಜೊತೆಗೂಡಿ ಆ, ಪ್ರತಿ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾವು ಬಹಳ ಬಿರುಸಿನ ಒಂದು ಪ್ರಚಾರವನ್ನ ಹಮ್ಮಿಕೊಂಡು ಬಹುಶಃ ಇವತ್ತು ನಿಜವಾಗ್ಲೂ ಕೂಡ ಜಿಲ್ಲೆಯಲ್ಲಿ ಇವತ್ತು ಆ ಮೈತ್ರಿ ಪಕ್ಷಗಳ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರು ಸುಮಾರು ಅರವತ್ತ ಆ, ಏಳು ಸಾವಿರ ಮತಗಳ ಅಂತರದಿಂದ ಇವತ್ತು ಜಯಶಾಲಿಯಾಗಿದ್ದಾರೆ. ಹಾಗಾಗಿ ಮೊದಲಿಗೆ ನಾವು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಗಳ ಆ, ಇವತ್ತು ಮುಖಂಡರು ಕಾರ್ಯಕರ್ತರು ಒಟ್ಟುಗೂಡಿ ಶ್ರಮವಹಿಸಿ ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ದಾರೆ. ಹಾಗಾಗಿ ನಾವು ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಎಲ್ಲರಿಗೂ ಕೂಡ ಇವತ್ತು ಹೃದಯಪೂರ್ವಕ ಅಭಿನಂದನೆಗಳನ್ನ ಇವತ್ತು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ. ಅದನ್ನ ತಗೊಳ್ಳುವಂಥದ್ದಕ್ಕೆ ನಮ್ಮ ಈ ಒಂದು ಸರ್ಕಾರದಿಂದ ಸುಮಾರು ಇಬ್ಬರು ಮೂವರು ಮಂತ್ರಿಗಳು ಏನು ವಿಜಯ್ ಕುಮಾರ್ ಅವರನ್ನ ಭೇಟಿ ಮಾಡಿದ್ರು. ವಿಜಯ್ ಕುಮಾರ್ ಅವರನ್ನ ಆ ಕಾಂಗ್ರೆಸ್ ಪಕ್ಷಕ್ಕೆ ತಗೊಂಡು ಅವರ ಬೆಂಬಲವನ್ನ ಪಡ್ಕೊಳ್ಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಾ ಇದ್ರು. ನಾನು ನನಗೆ ರಾಜಕೀಯ ಗುರುಗಳಾದಂಥ ಅರವಿಂದ ಲಿಂಬಾವಳಿಯವರು, ನಾನು ಮತ್ತು ಅರವಿಂದ ಲಿಂಬಾವಳಿಯವರು ಒಂದು ಖಾಸಗಿ ಹೋಟೆಲಲ್ಲಿ ವಿಜಯ್ ಕುಮಾರ್ ಅವರನ್ನ ಸಂಪರ್ಕ ಮಾಡಿ ನಾವು ವಿಜಯ್ ಕುಮಾರ್ ಅವರನ್ನ ಕೂಡ ಉಡಿ ವಿಜಯ್ ಕುಮಾರ್ ಅವರನ್ನು ಕೂಡ ನಾವು ನಮ್ಮ ಒಂದು ಮೈತ್ರಿ ಪಕ್ಷಗಳ ಆ, ಮಲ್ಲೇಶ್ ಬಾಬು ಅವರಿಗೆ ಬೆಂಬಲ ನೀವು ಕೊಡ್ಲೇಬೇಕು ಅಂತ ಹೇಳಿ ಮಾತನಾಡಿದಾಗ ಅವರು, ಯಾಕಂದ್ರೆ ನಮಗೂ ಅವ್ರಿಗೂ ನಿಕಟ ಒಂದು ಸಂಬಂಧ ಮಹಾದೇವಪುರ ಕ್ಷೇತ್ರದಲ್ಲಿ, ಹಾಗಾಗಿ ನಾನು ಅರವಿಂದ್ ಲಿಂಬಾವಳಿ ಜೊತೆಯಲ್ಲಿ ಒಡಗೂಡಿ ಇಲ್ಲಿ ನಮ್ಮ ಆ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಭೆ ಆಯಿತು, ಒಂದು ಪೂರ್ವಭಾವಿ ಸಭೆ ಆಯಿತು. ಆ ಸಭೆಯಲ್ಲಿ ಭಾಗವಹಿಸಿ ಆನಂತರ ಹೊಸಕೋಟೆಯಲ್ಲಿ ಖಾಸಗಿ ಹೋಟೆಲಲ್ಲಿ ಉಡಿ ವಿಜಯ್ ಕುಮಾರ್ನ ಭೇಟಿ ಮಾಡಿ ಅಲ್ಲಿ ಅವರ ಬೆಂಬಲವನ್ನು ಕೂಡ ನಾವು ಪಡ್ಕೊಂಡ್ವಿ. ಅಲ್ಲಿ ಕೂಡ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಸುಮಾರು ನಮಗೆ ಹದಿಮೂರು ಸಾವಿರ ಚಿಲ್ಲರೆ ಓಟ್ ಇವತ್ತು ಲೀಡ್ ಬಂದಿದೆ. ಹಾಗಾಗಿ ಇವತ್ತು ಅರವಿಂದ್ ಲಿಂಬಾವಳಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ನಮ್ಮ ಹಾಲಿ ಸಂಸದರಾಗಿದ್ದರು ಮುನಿಸ್ವಾಮಿ ಅವರು, ಅವ್ರಿಗೂ ಕೂಡ ಬಹಳ ಈ ನಮ್ಮ ಗೆಲುವಿಗೆ ಆ, ಪ್ರಮುಖ ಪಾತ್ರವನ್ನ ವಹಿಸಿರ್ತಕ್ಕಂಥವ್ರು. ಹಾಗಾಗಿ ಅವ್ರಿಗೂ ಕೂಡ ವಿಶೇಷವಾಗಿ ಇವತ್ತು ನಾವು ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ನ ಮತ್ತು ಬಿಜೆಪಿ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ಎಲ್ಲ ಕಾರ್ಯಕರ್ತರು ಕೂಡ, ಎರಡೂ ಪಕ್ಷಗಳ ಕಾರ್ಯಕರ್ತರುಗಳು ವಿಶೇಷವಾಗಿ ಇವತ್ತು ಸುಮಾರು ಒಂದು ತಿಂಗಳು ಹಗಲಿರುಳು ಶ್ರಮವಹಿಸಿ ಇವತ್ತು ನಮ್ಮ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಮತ್ತೊಮ್ಮೆ ಅವರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ದೇಶದ ಇವತ್ತು ನಾವು ಇಬ್ಬರು ಕೂಡ ಮಾತನಾಡ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಇವತ್ತು ಆ, ಕರ್ನಾಟಕದಲ್ಲಿ ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದು ಯಾವ್ಯಾವ ರೀತಿ ವಂಚನೆಯನ್ನ ಮಾಡಿದ್ರು ಅಂತ ಹೇಳಿ, ಐದು ಗ್ಯಾರಂಟಿಗಳಲ್ಲಿ ಯಾವ್ಯಾವ ರೀತಿ ಮೋಸ ಆಗಿತ್ತು ಅನ್ನುವಂಥದ್ದನ್ನೆಲ್ಲ ಎಳೆ ಎಳೆಯಾಗಿ ನಾವು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಮಾತನಾಡ್ತಾ ಇದ್ದೆ. ಮತ್ತು ಓ ಪಿ ಅಣ್ಣವರು ಕೂಡ ಅವ್ರದ್ದೇ ಶೈಲಿಯಲ್ಲಿ ಅವರು ಬೇರೆ ಬೇರೆ ಆ, ರೀತಿಯಲ್ಲಿ ಅವರು ಕೂಡ ಮಾತನಾಡಿ, ಅಂದ್ರೆ ನಾವು ಇಬ್ಬರೂ ನಾಯಕರುಗಳು ಆ ವಿಶೇಷವಾಗಿ ಎಳೆ ಎಳೆಯಾಗಿ ಜನರಿಗೆ ಮನವರಿಕೆಯನ್ನ ಮಾಡಿದ್ರು. ಆ ಮನವರಿಕೆ ಮಾಡಿರ್ತಕ್ಕಂಥ ಕಾರಣ ಇವತ್ತು ಆ ಇಪ್ಪತ್ತೊಂಬತ್ತು ಸಾವಿರ ಏನು ಮುನ್ನಡೆ ಇದ್ರು ಅವರು ವಿಧಾನಸಭೆಯಲ್ಲಿ, ಇವತ್ತು ಅದನ್ನ ಹಿಂದೆ ಹಾಕಿ ಇವತ್ತು ಏಳು ಸಾವಿರದ ಇನ್ನೂರ ಐವತ್ತು ಮತಗಳು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ನಮಗೆ ಬಂದಿದ್ದಾವೆ. ಹಾಗಾಗಿ ವಿಶೇಷವಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ಇವತ್ತು ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನ ಇವತ್ತು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಈ ಒಂದು ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆ, ಕೆಲವರೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ನಾವು ಈ ಚುನಾವಣೆಯಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಫಲಿತಾಂಶದಿಂದ ಆ, ವಿಶೇಷವಾಗಿ ಅವ್ರಿಗೂ ಕೂಡ ಈ ಚುನಾವಣೆಯಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹದಿನೇಳು ಸ್ಥಾನ ಭಾರತೀಯ ಜನತಾ ಪಕ್ಷ, ಅಂದ್ರೆ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಭಾರತೀಯ ಜನತಾ ಪಕ್ಷದಿಂದ ಏನು ಹದಿನೇಳು ಜನ ಗೆದ್ದಿದ್ದಾರೆ. ಜೆ ಡಿ ಎಸ್ ಪಕ್ಷದಿಂದ ಇವತ್ತು ಮೈತ್ರಿ ಅಭ್ಯರ್ಥಿಗಳು ಇಬ್ಬರು ಗೆದ್ದಿದ್ದೇವೆ. ಒಟ್ಟು ಇಪ್ಪತ್ತೆಂಟರಲ್ಲಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಾವು ಇವತ್ತು ಆ ಜಯಶಾಲಿ ಆಗಿದ್ದೇವೆ. ಹಾಗಾಗಿ ಆ ಇಡೀ ದೇಶದ ಜನರ ಕನಸು ಇವತ್ತು ಮೂರನೇ ಬಾರಿಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಆ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಆಶಯವನ್ನು ಹೊಂದಿದ್ರು. ಇವತ್ತು ಮೂರನೇ ಬಾರಿಗೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗುವಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನೂ ಎಣಿಕೆ ನಡೀತಾ ಇದೆ ಉತ್ತರ ಪ್ರದೇಶದಲ್ಲಿ. ಬಹುಶಃ ಇನ್ನೂರ ತೊಂಬತ್ತ ಆ, ಏಳು ಆಸು ಆಸುಪಾಸಿನಲ್ಲಿ, ಮುನ್ನೂರು ಆಸುಪಾಸಿನಲ್ಲಿದೆ. ಬಹುಶಃ ಮುನ್ನೂರು ರೀಚ್ ಆಗ್ಬೋದು. ಹಾಗಾಗಿ ಆ, ಮ- ನರೇಂದ್ರ ಮೋದಿಯವರನ್ನ ಯಾರೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳು ಆಗ್ತಾರೆ. ಅದರ ಜೊತೆಗೆ ನಾವು ಇವತ್ತು ವಿಶೇಷವಾಗಿ ನಮಗೆ ಹಾಲಿ ಸಂಸದರು ಯಾರಿದ್ರು ಎಸ್ ಮುನುಸ್ವಾಮಿ ಅವರು, ಅವರು ಕೂಡ ನಮಗೆ ಜೆ ಡಿ ಎಸ್ಗೆ ಟಿಕೆಟ್ ಅಂದಾಗ ಅವರು ಯಾವುದೇ ರೀತಿಯಾದಂಥ ಬೇಸರ ವ್ಯಕ್ತ ವ್ಯಕ್ತಪಡಿಸಲಿಲ್ಲ. ನಮ್ಮ ಜೊತೆಗೂಡಿ ಇವತ್ತು ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಅವರು ಎಲ್ಲ ಕಡೆ ಕೂಡ ಪ್ರಚಾರ ಮಾಡಿ ಇವತ್ತು ಆ, ಬಹಳ ವಿಶೇಷವಾಗಿ ಕೆಲವರೆಲ್ಲ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು, ಟಿಕೆಟ್ ತಪ್ಪೋಗಿದ್ದಕ್ಕೆ ಬರ್ತಾರೋ ಇಲ್ವೋ ಅಂತ ಹೇಳಿ. ಇವತ್ತು ನಿಜವಾಗ್ಲೂ ಕೂಡ ಅಂತ ಕೆಲಸ ಆಗ್ಲಿಲ್ಲ. ಮ- ಮುನುಸ್ವಾಮಿ ಅವರು ಇವತ್ತು ಮಲ್ಲೇಶ್ ಬಾಬು ಅವ್ರು ಗೆದ್ರೆ ನಾನ್ ಗೆದ್ದಾಗೆ, ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವ್ರಿಗೆ ಕಾಲದ ಚಕ್ರ ಕಟ್ಕೊಂಡು ತಿರುಗಿ ಅವರು ಕೂಡ ನಮ್ಮ ಗೆಲುವಿಗೆ ಹೆಚ್ಚು ಶ್ರಮ ಹಾಕಿ ಇವತ್ತು ನಮ್ಮ ಗೆಲುವಿನ ಒಂದು ದಡವನ್ನ ದಾಟಿಸಿರ್ತಕ್ಕಂಥವರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರ್ತಕ್ಕಂಥವ್ರು ನಮ್ಮ ಹಾಲಿ ಸಂಸದರಾಗಿರ್ತಕ್ಕಂಥ ಮುನುಸ್ವಾಮಿ ಅವರು. ಅದರ ಜೊತೆಗೆ ನಾವು ಮಾಲೂರಿನಲ್ಲಿ ನಮ್ಮ
ಲೋಕಸಭಾ ಚುನಾವಣೆ ಫಲಿತಾಂಶ ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ಏಳು ಸಾವಿರದ ಏಳು ಸಾವಿರದ ಇನ್ನೂರೈವತ್ತು ಮತಗಳು ಕೊಟ್ಟು ಚಿಂತಾಮಣಿ ಜನತೆ ಇವತ್ತು ಕೊಟ್ಟಿರೋದಕ್ಕೆ ಅವ್ರಿಗೆ ಮೊದಲು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಎಲೆಕ್ಷನ್ ಚಟುವಟಿಕೆಗಳು ಸುಮಾರು ಎಪ್ಪತ್ತು ದಿವಸದಿಂದ ನಡೀತಾ ಇದೆ. ನಮ್ಮ ಎ ಕೆ ಕೃಷ್ಣಾರೆಡ್ಡಿ ಅಣ್ಣವರು ಎರಡು ಸಲ ಗೆದ್ದು ಅವರೊಂದು ಕಾರ್ಯರೂಪ ನಾವು ಪಂಚಾಯಿತಿಗಳ ಮುಖಾಂತರ ಹೋಗೋಣ, ಜನಗಳಿಗೆ ನಾವು ತಿಳಿಸೋಣ, ಇವರ ವೈಫಲ್ಯಗಳನ್ನ ಜನಗಳಿಗೆ ತೋರ್ಸೋಣ ಅಂತೇಳಿ ಒಂದು ಪಂಚಾಯಿತಿ ಕಾರ್ಯಕ್ರಮಗಳು ಹಮ್ಮಿಕೊಂಡು ಜನತೆಗೆ ಕೂಲಂಕುಷವಾಗಿ ಇವತ್ತು ಎರಡು ಸಾವಿರ ನೀವು ಕೊಡುವಂಥ ದುಡ್ಡಿಂದ ಜೀವನ ನಡೆಯಲ್ಲ, ಉದ್ಯೋಗ ಬೇಕು, ಅವರುಗಳು ಕೈ ತುಂಬ ಸಂಪಾದನೆ ಮಾಡುವಂಥ ಕೆಲಸ ತೋರಿಸ್ಬೇಕು ಅಂತೇಳಿ ನಾವು ಮಾಡಿದಂಥ ಪ್ರಚಾರ ಪ್ರತಿಯೊಬ್ಬರಿಗೂ ಮನ ದಾಟಿ ಇವತ್ತು ಹಿಂದೆ ಹಿನ್ನಡೆಯಾಗಿ ಇಪ್ಪತ್ತೊಂಬತ್ತು ಸಾವಿರದಲ್ಲಿ ಗೆದ್ದಂಥ ಅಂತರ ಇವತ್ತು ಮೂವತ್ತಾರೂವರೆ ಸಾವಿರ ಅಂತರದಲ್ಲಿ ಇವತ್ತು ನಾವು ಇವತ್ತು ಮುನ್ನಡೆ ಸಾಧಿಸಿದ್ದೀವಿ ಎಂ ಪಿ ಎಲೆಕ್ಷನ್. ಇವತ್ತು ಎನ್ ಡಿ ಎ ಮೈತ್ರಿಕೂಟದಿಂದ ಚಿಂತಾಮಣಿಯಲ್ಲಿ ಕೋಲಾರ ಡಿಸ್ಟಿಕ್ ಎಂಟು ಕ್ಷೇತ್ರಗಳು ಚಿಂತಾಮಣಿ ಒಳಗೊಂಡು ಎಲ್ಲ ಕಡೆನೂ ಸಹಕಾರ ಕೊಟ್ಟು ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಒಟ್ಟಾಗಿ ನಾವು ಕೆಲಸ ಮಾಡಿದ್ದೀರಿ. ಚಿಂತಾಮಣಿಯಲ್ಲಿ ಮೊದಲಿನಿಂದಾನು ಯಾವುದೇ ಭಿನ್ನಾಭಿಪ್ರಾಯ ನಮ್ಮಲ್ಲಿ ಕಂಡು ಬಂದಿಲ್ಲ. ನಾವು ಒಟ್ಟಾಗಿ ಕೆಲಸ ಮಾಡಿ ಈ ರಿಸಲ್ಟ್ ಬರೋದಕ್ಕೆ ನಾಯಕರು, ಕಾರ್ಯಕರ್ತರು, ಎಲ್ಲರೂ ಲೀಡರ್ಗಳು ಸಂತೋಷವಾಗಿ ಕೆಲಸ ಮಾಡಿರ್ತೀವಿ.
ಇವರು ಕೊಟ್ಟಂತ ಆಸೆಗಳು ಈಡೇರಲ್ಲ. ಪಕ್ಕದ ರಾಜ್ಯದ ಚುನಾವಣೆ ಆಂಧ್ರ ಪ್ರದೇಶದಲ್ಲಿ ಇವತ್ತು ನೀವು ನೋಡಿರ್ಬೋದು, ಸರ್ಕಾರ ಖಜ ಐದು ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ ಅಂತೇಳಿ ಒಂದು ಆಟೋ ಡ್ರೈವರ್ಗಳಿಂದ ಹಿಡಿದು ಟ್ಯಾಕ್ಸಿ ಡ್ರೈವರ್ಗಳ ತನಕ ಊಟಕ್ಕೆ ಉಪ್ಪಿನಕಾಯಿ ಕೊಟ್ಟಂಗೆ ಎಲ್ಲ ದುಡ್ಡು ಹಚ್ಚಿಬಿಟ್ಟು ಇವತ್ತು ನೂರ ಎಪ್ಪತ್ತೈದು ಸೀಟಿಂದ ಹನ್ನೆರಡು ಸೀಟು ಗೆದ್ದಿದ್ದಾರೆ. ಅಭಿವೃದ್ಧಿ ಮಾಡುವಂಥದ್ದು ಜನಕ್ಕೆ ದುಡ್ಡು ಕೊಟ್ಟರೆ ಅಭಿವೃದ್ಧಿ ಆಗಲ್ಲ. ಜನಗಳು ಬದುಕೋರಿಗೆ ಉದ್ಯೋಗಗಳು, ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳು ಇವೆಲ್ಲ ಹೌಣಿಸಿದ್ರೆ ಅದು ಅಭಿವೃದ್ಧಿ ಹೊಂದುತ್ತದೆ ಅಂತೇಳಿ ದೇಶ ನಂಬಿರೋದು, ರಾಜ್ಯ ನಂಬಿರೋದು. ಆದ್ರಿಂದ ಈ ರಾಜ್ಯ ಸರ್ಕಾರ ಇವತ್ತು ನೆಪ ಮಾತ್ರಕ್ಕೆ ಯಾರಿಗೋ ಕೊಟ್ಟಿದ್ದೀನಿ ಅಂತ ಎರಡು ಸಾವಿರ, ಮೂರು ಸಾವಿರ ಇದರಿಂದ ಯಾರು ಜೀವನ ಮಾಡೋಕ್ಕೂ ಆಗಲ್ಲ. ಇದರಿಂದ ಅವರು ಮಕ್ಕಳು ಮರಿ ಮದುವೆನೂ ಮಾಡೋಕ್ಕೂ ಆಗಲ್ಲ. ಯಾವುದೇ ರೀತಿ ತೊಂದರೆ ಆಗ್ತದೆ. ಕಷ್ಟ ಬೀಳೋದಕ್ಕೆ ಅವ್ರಿಗೆ ಕೆಲಸ ಕೊಡಿ, ಅದೇ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳ ಕೊಡಿ ಅಂತೇಳಿ ಕೇಳುವಂಥ ಕಾಲ ಬರ್ತಾ ಇದೆ. ಇವತ್ತು ಬಿ ಜೆ ಪಿಯಲ್ಲೂ ನಮ್ಮ ಚಿತ್ರದುರ್ಗ ಅರ್ಧ ಮಧ್ಯ ಕರ್ನಾಟಕದ ತನಕ ಬೆಂಗಳೂರು ಸ್ವೀಪ್ ಆಗಿ ಬಿ ಜೆ ಪಿ ಬಂದಿದೆ. ತುಮಕೂರು, ಚಿತ್ರದುರ್ಗ, ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ಈ ಭಾಗದಲ್ಲಿ ಬಿ ಜೆ ಪಿ ಮೆಚ್ಚಿ ಎಲ್ಲ ಸೀಟುಗಳು ಗೆಲ್ಲಿಸಿದ್ದಾರೆ. ಆದ್ರಿಂದ ಮುಂದೆ ಒಗ್ಗಟ್ಟಾಗಿ ಎನ್ ಡಿ ಎ ಪಕ್ಷ ಕೆಲಸ ಮಾಡಿ ಈ ದೇಶದಲ್ಲಿ ಪ್ರಗತಿ ತರಬೇಕು ಅಂತೇಳಿ ನರೇಂದ್ರ ಮೋದಿಯವರ ಸಂಕಲ್ಪ ಈ ದೇಶದಲ್ಲಿ ಇನ್ನು ಐದು ವರ್ಷದಲ್ಲಿ ಮಹತ್ವಾಕಾಂಕ್ಷೆಯ ಸಾಧನೆಗಳು ಮಾಡಿ ತೋರಿಸ್ಬೇಕು. ನೂರು ದಿನದಲ್ಲಿ ಎನ್ ಡಿ ಎ ಪಕ್ಷ ಸಾಧನೆಗಳು ತೋರಿಸ್ಬೇಕು ಅಂತ ಎಲ್ಲ ಇವತ್ತು ನಿತೀಶ್ ಕುಮಾರ್ನಾಗ್ಬೋದು ಮತ್ತು ಚಂದ್ರಬಾಬು ನಾಯ್ಡು ಆಗ್ಬೋದು ಕದಲಿಸ್ತಾ ಇದ್ದಾರೆ. ಅವ್ರು ಯಾವತ್ತೂ ಬಿ ಜೆ ಪಿ ಬಿಟ್ಟು ಹೋಗಲ್ಲ. ಬಿ ಜೆ ಪಿ ಪಕ್ಷದಲ್ಲಿ ಇರೋದ್ರಿಂದ ನಾವು ಇಷ್ಟು ಸೀಟ್ ಗೆದ್ದಿದ್ದೀರಿ ಅಂತೇಳಿ ಅವರು ಎನ್ ಡಿ ಎ ಪಕ್ಷದಲ್ಲಿ ಇದ್ದು ಇನ್ನ ಮಿತ್ರ ಪಕ್ಷಗಳು ಇರೋಂಥ ಇಂಡಿಯಾ ಒಕ್ಕೂಟದ ಮಿತ್ರ ಪಕ್ಷಗಳನ್ನ ಸೆಳ್ಕೊಳೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಸಂತೋಷ ತಂದಿದೆ. ಇವತ್ತು ಚಿಂತಾಮಣಿ ಜನತೆಗೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ, ಎಲ್ಲರೂ ಮುಂದೆ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಚಿಂತಾಮಣಿ ಅಭಿವೃದ್ಧಿ, ಕೋಲಾರ ಜಿಲ್ಲೆ ಅಭಿವೃದ್ಧಿಗೆ ನಾವು ಜೆ ಕೆ ರೆಡ್ಡಿ ಕೃಷ್ಣಣ್ಣವರು ಇತರೆ ಎಲ್ಲ ನಾಯಕರು ಲೀಡರ್ಗಳನ್ನ ಜೊತೆಯಲ್ಲಿ ತಗೊಂಡು ಎಲ್ಲ ಚುನಾವಣೆಗಳನ್ನು ಎದುರಿಸ್ತೀರಿ ಒಗ್ಗಟ್ಟಾಗಿ ಹೇಳಿದ್ದಾರೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಡ್ತಾರೆ. ಅವ್ರು ಯಾವತ್ತೂ ಜೊತೆಯಲ್ಲೇ ಇರ್ತಾರೆ. ಇದು ಪಕ್ಷನ ಕೋಲಾರ ಜಿಲ್ಲೆಯಲ್ಲಿ ರಾಜ್ಯದ.